ನೀವೇನಿಲ್ಲಿ?
ಅದು ಸುಮ್ಮನೆ ಸುಮ್ಮನೆ ಬಂದ್ವಿ.
ಸುಮ್ಮನೆ ನಾನು ಕಾಲ್ ಮಾಡಿ ಕೇಳಿದ್ದಕ್ಕೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂದ್ರೆ ಅದಕ್ಕೆ ನಾನು ನಿಮ್ಮನ್ನು ಕರೆದಿಲ್ಲ.
ಹಾ,
ಮಗು ವ್ಯಾಕ್ಸಿನೇಷನ್ ಹಾಕ್ಬೇಕಿತ್ತು, ಸೊ ನಾನು ಸುಧಾನ್ ಕರ್ಕೊಂಬಂದೆ. ಫ್ರೀ ಆಗಿದ್ದಿದ್ರೆ ನಾನು ನಿಮ್ಮನ್ನು ಕರಿತಿರ್ಲಿಲ್ವಾ?
ಅಲ್ಲ, ಅದು ಮೀಟಿಂಗ್ ಇತ್ತು, ಬಟ್ ಅದು ಇದು ಕರ್ಣ, ಡಾಕ್ಟರ್ ಕರ್ಣ ಫೋನ್ ಮಾಡಿದ್ರು, ಅದಕ್ಕೋಸ್ಕರ ಬಂದ್ವಿ.
ಡಾಕ್ಟರ್ ಕರ್ಣ ಫೋನ್ ಮಾಡಿದ್ರ?
ಹಾ,
ಯಾಕೇನಾಯ್ತು?
ಏನಿಲ್ಲ ರೀ, ಏನಿಲ್ಲ. ಅದು ಇದು ಮಗು ಡೆಲಿವರಿ ಆಯ್ತಲ್ಲ.
ಮಗು ಮಗುಗೇನಾದ್ರೂ ಆಗಿದೆಯಾ?
ಅರೆ ವೆಯ್ಟ್ ವೆಯ್ಟ್, ಮಗುಗೇನು ಆಗಿಲ್ಲ. ಅದು ಮಗು ಆದಾಗ ಆದ್ಮೇಲೆ ನಾನು ಅವ್ರಿಗೆ ಸಿಕ್ಲಿಲ್ಲ, thanks ಹೇಳಿಲ್ವಲ್ಲ, ಸೊ ಅದಕ್ಕೆ ಒಂದು thanks ಹೇಳ್ಬಿಟ್ಟು ಹೋಗೋಣ ಅಂತ ಬಂದ್ವಿ.
Thanks ಹೇಳೋದಕ್ಕೆ ಎಲ್ಲಿಗೆ ಯಾಕೆ ಬರ್ಬೇಕಿತ್ತು? ಫೋನ್ ಮಾಡ್ಲೇ thanks ಹೇಳ್ಬೋದಾಗಿತ್ತಲ್ಲ.
ಅಲ್ಲ, ಬಟ್ ಅವರು
ಇಲ್ಲ ಏನದು ಕೈಯಲ್ಲಿ ಏನದು?
ಇದು ಇದು ಮಗು ಇದು
ಅದೇ ಮಗು ಮಗುಗೇನೋ ಆಗಿದೆಯಾ? ಮಗುಗೇನೋ ಪ್ರಾಬ್ಲಮ್ ಇದೆಯಾ?
ಅರೆ ಏನು ಇದು ಇದು ಡಿಸ್ಚಾರ್ಜ್ ಸಮ್ಮರಿ ಅಷ್ಟೇ ರೀ, ಏನು ಆಗಿಲ್ಲ.
ಏನಾಗಿ ಏನಿದೆ ರಿಪೋರ್ಟಲ್ಲಿ?
It's not a report.
ಸರಿ, ನಾನು ನೋಡ್ತೀನಿ ಕೊಡಿ.
ನೀವೇ ನೋಡೋಂಥ ಏನು ರಿಪೋರ್ಟ್ ಅಲ್ಲ ರೀ. ಅಲ್ಲ ರೀ, ಅಲ್ಲ ರೀ, ನೀವು ಇಷ್ಟೊತ್ತಿಗೆ ಬರ್ತೀನಿ ಅಂತ ನನ್ಗೆ ಹೇಳಿದ್ರೆ ನಾನು ಬರ್ತಾ ಇದ್ದೆ ತಾನೆ.
ರಿಪೋರ್ಟ್ ಇಲ್ಲ.
ಹಾ, ನೀವು ಒಬ್ಬರೇ ಬಂದಿದ್ದೀರಲ್ಲ ಅಲ್ವಾ? ನಾನು
ನೀವು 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 ಟಾಪಿಕ್ನ ಡೈವರ್ಟ್ ಮಾಡ್ಬಿಡಿ. ಅದರಲ್ಲಿ ಏನಿದೆ ಅಂತ ತೋರಿಸಿ ನೀವು ಕೊಡಿ, ನಾನು ನೋಡ್ತೀನಿ ಒಂದ್ಸಲ.
ಎಂಥದ್ದು ಹೆಂಗು ಹೇಳೋದು ಅಪ್ಪ, ಹೇಳಪ್ಪ ನೀನೆ.
ಏನಿಲ್ಲ ಅದಕ್ಕೆ, ಬರೀ ಸಮ್ಮರಿ ಅಷ್ಟೇ ಇದು.
ಇಲ್ಲ, ನೀವಿಬ್ರು ಏನೋ ಮುಚ್ಚಿಡ್ತಿದ್ರ, ಸುಳ್ಳು ಹೇಳ್ತಿದ್ರ. ಗೌತಮ್ ನೋಡಿ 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 ನೋಡಿ, ಮಗುಗೇನಾದ್ರೂ ಆಗಿದೆ, ನಮ್ಮ ಮಗುಗೇನಾದ್ರೂ ಪ್ರಾಬ್ಲಮ್ ಇದೆ ಇದ್ರೆ ಹೇಳಿ.
ಏನು ಏನು ಆಗಿಲ್ಲ ರೀ, ಏನು ಆಗಿಲ್ಲ.
ನಾನು ಇಲ್ಲ ಹೇಳಿದ್ರೆ ನಾನು ನಾನು ಕೂತ್ಕೊಳ್ಳಲ್ಲ.
ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಏನು ಆಗಿಲ್ಲ.
ನೀವು ಫಸ್ಟ್ ಅಡ್ರೆಸ್.
ಭೂಮಿಕಾ ಅವರೇ, ಮಗು ಅಳ್ತಾ ಇದೆ, ಫೀಡ್ ಮಾಡ್ಬೇಕು ಅಂತ ಅನ್ಸುತ್ತೆ. ನೀವು ಹೋಗಿ ಫೀಡ್ ಮಾಡಿ, ಕರ್ಕೊಂಡೋಗಿ.
ಹಾ, ಹೋಗಿ ಹೋಗಿ
ಸರ್, ಡಾಕ್ಟರ್ ಕರ್ಣ ಅವ್ರು ಕರೀತಾ ಇದ್ದಾರೆ, ನೀವು ಬನ್ನಿ ಸರ್,
ನೀವು ಹೋಗಿ.
ಕೂತ್ಕೊಳ್ಳಿ.
ಡಾಕ್ಟರ್ ಕರ್ಣ ಅವರು,
ಕರ್ಣ ಸಾರು ಸರ್ಜರಿಲಿ ಬ್ಯುಸಿಯಾಗಿದ್ದಾರೆ, ಹಾಗಾಗಿ ನನ್ನನ್ನೇ ಅಟೆಂಡ್ ಮಾಡಕ್ಕೆ ಹೇಳಿದ್ರು.
Thank you doctor. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕರೆಕ್ಟ್ ಟೈಮಿಗೆ ಬಂದು ನಮ್ಮನ್ನು ಸೇವೆ ಮಾಡಿದಿರಾ.
It's okay. ಏನು ನಿಮ್ಮ ಪ್ರಾಬ್ಲಮ್ ಹೇಳಿ. ಕರ್ಣ ಸರ್ ಡೀಟೇಲಾಗಿ ನನಗೇನು ಹೇಳಿಲ್ಲ.
ನನ್ನ ವೈಫಿಗೆ ಡಾಕ್ಟರ್ ಕರ್ಣ ಅವರೇ ಹೆರಿಗೆ ಮಾಡಿಸಿದ್ದು. ಟ್ವಿನ್ಸ್ ಹುಟ್ಟಿದ್ವು, ಬಟ್ ಒಂದು ಮಗು ಹುಟ್ಟಿದ್ದಾಗೇ ಕಿಡ್ನಾಪ್ ಆಗೋಯ್ತು.
ಓ ಮೈ ಗಾಡ್, ಇಷ್ಟೆಲ್ಲ ಆಗಿದೆಯಾ?
ಬಟ್ ಈ ವಿಷಯನ ನಾನು ನನ್ನ ವೈಫ್ ಹೇಳೋ ಆಗಿಲ್ಲ.
ಹೇಗಾದರೂ ಮುಚ್ಚಿಡಲೇಬೇಕು. ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ನಿಮ್ಮ ಹಾಸ್ಪಿಟಲ್ ಡಿಸ್ಚಾರ್ಜ್ ಸಮರಿನಲ್ಲಿ ಟ್ವಿನ್ಸ್ ಅಂತ ರಿಫ್ಲೆಕ್ಟ್ ಆಗಿಬಿಟ್ಟಿದೆ. ಸೊ ಈಗ ಇದನ್ನ ಮ್ಯಾನೇಜ್ ಮಾಡಬೇಕು, ಹೇಗಾದರೂ ಮಾಡಿ ಆ ಟ್ವಿನ್ಸ್ ಅನ್ನೋದನ್ನ ಅವಾಯ್ಡ್ ಮಾಡಬೇಕು. ಅದಕ್ಕೆ ಡಾಕ್ಟರ್ ಹತ್ರ ಸಜೆಷನ್ ತೊಗೊಳ್ಳೋಣ ಅಂತ ಬಂದೆ.
You don't worry, ನಾನು ಡಾಕ್ಟರ್ಗೆ ಇದನ್ನೆಲ್ಲ ಅಪ್ಡೇಟ್ ಮಾಡ್ತೀನಿ. ನೀವೇನೂ ಯೋಚನೆ ಮಾಡಬೇಡಿ, ಇದಕ್ಕೇನಾದರೂ ಒಂದು ಸೊಲ್ಯೂಷನ್ ಖಂಡಿತ ಸಿಗತ್ತೆ. ಅಂದಹಾಗೆ ನಿಮ್ಮ ವೈಫ್ಗೆ ಸನ್ನಿ ಥರ ಪ್ರಾಬ್ಲಮ್ ಆಗಿದೆ ಸರ್. ಹೊರಗಡೆಯವ್ರ ಬಿಹೇವಿಯರ್ನ ನೋಡಿದೆ. ಅಷ್ಟೇ ಅಲ್ಲ, ಮಗುಗೆ ವ್ಯಾಕ್ಸಿನೇಷನ್ ಮಾಡಬೇಕಾದ್ರೆ ಅವ್ರನ್ನ ನೋಡಿದೆ ಸಿಕ್ಕಾಪಟ್ಟೆ ಪ್ಯಾನಿಕ್ ಆಗ್ತಾ ಇದ್ರು. ಮಗು ವಿಷಯದಲ್ಲಿ ಅವರು ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಆಗಿದ್ದಾರೆ.
ಸಾಮಾನ್ಯವಾಗಿ ಮಗು ಆದಮೇಲೆ ಎಲ್ರಿಗೂ ಹೀಗೆ ಆಗುತ್ತಾ?
ಇಲ್ಲ ಸರ್, ನಿಮ್ಮ ಹೆಂಡತಿಗೆ ವಯಸ್ಸಾದ್ಮೇಲೆ ಮಗು ಆಗಿದೆಯಲ್ಲ, ಸೊ ಹೀಗಾಗಿದೆ. ಮಕ್ಕಳಂದ್ಮೇಲೆ ಎಲ್ರಿಗೂ ಪೊಸೆಸಿವ್ನೆಸ್ ಇರತ್ತೆ, ಆದ್ರೆ ಇವರು ಓವರ್ ಪೊಸೆಸಿವ್ ಆಗಿದ್ದಾರೆ.